ಮುಧೋಳ್ ಗ್ರಾಮ ಅಖಂಡ ಹರಿನಾಮ ಸಪ್ತಾಹದಲ್ಲಿ ಸನಾತನ ಹಿಂದೂ ಧರ್ಮದ ಪ್ರವಚನ ಮಾಡಿದ ಯೋಗಾಚಾರ್ಯ ರಾಜಕುಮಾರ ನಾಯ್ಕ, ಜಗತ್ತಿನ ಪ್ರಾಚೀನ ಸನಾತನ ಧರ್ಮದ ಸೃಷ್ಟಿಯ ಆದಿಕಾಲದಲ್ಲಿ ನಾಲ್ಕು ವೇದಗಳ ನಿರ್ಮಾಣವಾದವು. ಋಗ್ವೇದ, ಸಾಮವೇದ, ಅಥರ್ವವೇದ, ಯಜುರ್ವೇದಗಳಲ್ಲಿ ಈಶ್ವರ್, ಪ್ರಕೃತಿ, ವೈಜ್ಞಾನಿಕ ಆಯುರ್ವೇದ, ಯೋಗ ಚಿಕಿತ್ಸೆಯನ್ನು ಓದಲು ಸಿಗುತ್ತದೆ. ಬ್ರಾಹ್ಮಣ ಅಂದರೆ ಜಾತಿಯಲ್ಲಿ ಹುಟ್ಟುವುದು ಅಲ್ಲ, ಈಶ್ವರಿಯ ಬುದ್ಧಿ, ಸೃಷ್ಟಿಯ ಪ್ರತಿ ಕಣದಲ್ಲಿ ಈಶ್ವರ್ ಸ್ವರೂಪ ನೋಡುವುದು, ಸಮಾನತೆ ನೋಡುವುದು ಕಾಯಕ ಅನುಗುಣವಾಗಿ ಬ್ರಾಹ್ಮಣ ಎನ್ನುತ್ತಾರೆ. ಅದೇ ತರಹ ಕ್ಷತ್ರಿಯ ಅಂದ್ರೆ ಅನ್ಯಾಯ ವಿರುದ್ಧ ಮಾತ್ರ ಭೂಮಿ ಸಲುವಾಗಿ ಹೋರಾಟ, ಅಧರ್ಮದ ವಿರುದ್ಧ ಹೋರಾಟ ಮಾಡುವುದು ಕ್ಷತ್ರಿಯ ಕೆಲಸವಿದೆ. ಅದೇ ತರಹ ವೈಶ್ಯ ವ್ಯಾಪಾರ, ಶೂದ್ರ ಸೇವಾ ಕೆಲಸ ಅನುಗುಣವಾಗಿ ನಾಲ್ಕು ವರ್ಣಗಳು ಹೇಳುತ್ತೇವೆ. ಸಾವಿರಾರು ವರ್ಷಗಳ ಪ್ರಾಚೀನ ಸನಾತನ ಧರ್ಮದಲ್ಲಿ ಜಾತಿನೇ ಇಲ್ಲ. ಸುಮಾರು 100-200 ವರ್ಷಗಳ ಹಿಂದೆ ಷಡ್ಯಂತ್ರದಿಂದ ಜಾತಿ ಹಂಚಿಕೆ ಮಾಡಿ ಮುಂದೆ ಬರುವ ಹಿಂದೂಗಳಿಗೆ ಜಾತಿ ಹಂಚಿಕೆಯಲ್ಲಿ ನಷ್ಟ ಮಾಡಿದ್ದಾರೆ. ಪ್ರಕೃತಿ ಈಶ್ವರ್ ಸ್ವರೂಪ ಇದೆ. ಪ್ರಕೃತಿ ನಡೆಸುವ ಅದೃಶ್ಯ ಶಕ್ತಿ, ಅದನ್ನು ಈಶ್ವರ ಸ್ವರೂಪ ಇದೆ. ವೇದಗಳಲ್ಲಿ ಇದಂ ರಾಷ್ಟ್ರಯ ಇದನ್ನ ಮಮ ಅಂದರೆ ರಾಷ್ಟ್ರ ಹಿತ ಸರ್ವೋಪರಿ. ಹಿಂದೂ ಧರ್ಮದಲ್ಲಿ ರಾಷ್ಟ್ರ ಪ್ರಥಮ. ಪ್ರಕೃತಿಯ ಆಹಾರ ಬಗ್ಗೆ ಕೂಡ ಯೋಗಾಚಾರ್ಯ ರಾಜಕುಮಾರ ನಾಯ್ಕ.